ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣದಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಫೈನಲಿ ಹತ್ತೊಂಬತ್ತನೇ ಕಂತಿನ ಹಣ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಇದುವರೆಗೂ ಎಷ್ಟು ಜನರ ಖಾತೆಗೆ ಬಂದಿದೆ, ಎಲ್ಲರ ಖಾತೆಗಳಿಗೂ ಕೂಡ ಯಾವಾಗ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಹದಿನೆಂಟನೇ ಕಂತಿನ ಹಣ ಕೂಡ ಅಷ್ಟೇ, ಇದುವರೆಗೂ ಎಷ್ಟು ಜನರ ಖಾತೆಗೆ ಹದಿನೆಂಟನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನಾ ಹದಿನೆಂಟು ಹತ್ತೊಂಬತ್ತನೇ ಕಂತಿನಲ್ಲಿ ಹಣದಲ್ಲಿ ಒಂದು ಒಳ್ಳೆ ಬದಲಾವಣೆ ಕೂಡ ಆಗಿದೆ. ಏನು ಬದಲಾವಣೆ ಆಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂಡ್ ಇದಿಷ್ಟೇ ಅಲ್ಲ, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ ಹದಿನಾರು ಹದಿನೇಳು ಹದಿನೆಂಟನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ, ಯಾವಾಗ ಬರುತ್ತೆ, ಹಾಗೆ ಬರ್ತಾ ಇಲ್ವಲ್ಲ, ನಾವು ಏನು ಮಾಡಬೇಕು, ಎಲ್ಲಿ ಹೋಗಿ ವಿಚಾರಿಸ್ಬೇಕಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಹಾಗಾಗಿ ವಿಡಿಯೋನ ಫುಲ್ ವಾಚ್ ಮಾಡಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿದೆ. ಫೈನಲಿ ಇಲ್ಲಿ ಸರ್ಕಾರದ ಕಡೆಯಿಂದ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿದೆ. ಹದಿನೆಂಟು ಹತ್ತೊಂಬತ್ತು ಎರಡೂ ಕಂತಿನ ಹಣ ಒಟ್ಟಿಗೆ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡಿರುವಂಥದ್ದು. ಬಟ್ ಅದೇ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹದಿನೆಂಟನೇ ಕಂತಿನ ಹಣ ಮಾತ್ರನೇ ಯುಗಾದಿ ಹಬ್ಬದ ದಿನ ಸಂಜೆ ಬಿಡುಗಡೆ ಆಯಿತು. ಅಂದರೆ ಈ ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣನ ಏಪ್ರಿಲಲ್ಲಿ ಕೊಡ್ತೀವಿ, ಏಪ್ರಿಲ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಅಂತ ಹೇಳಿದ್ರು. ಬಟ್ ಸಡನ್ಲಿ ಯುಗಾದಿ ಹಬ್ಬದ ದಿನ ಬರಕ್ಕೆ ಸ್ಟಾರ್ಟ್ ಆಯಿತು ಸಂಜೆಯಿಂದ. ಇಲ್ಲಿ ಎರಡು ಕಂತಿನ ಹಣನ ಸರ್ಕಾರ ಒಟ್ಟಿಗೆ ಬಿಡುಗಡೆ ಮಾಡಿದೆ. ಬಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಯಾಕೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ ನೋಡಿ. ಇಲ್ಲಿ ಯಾವ ಎರಡು ಕಂತನ್ನು ಕೂಡ ಒಟ್ಟಿಗೆ ಬಿಡುಗಡೆ ಮಾಡಿಲ್ಲ. ಅಂದರೆ ಒಂದು ತಿಂಗಳಲ್ಲಿ ಎರಡೆರಡು ಕಂತನ್ನ ಕೊಟ್ಟಿದ್ದಾರೆ. ಒಂದು ಎರಡು ದಿನ ಗ್ಯಾಪಲ್ಲಿ ಎರಡೆರಡು ಕಂತನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಬಟ್ ಒಟ್ಟಿಗೆ ಯಾವ ಕಂತನ್ನು ಬಿಡುಗಡೆ ಮಾಡಿಲ್ಲ ಅಲ್ವಾ. ಸೊ ಹಾಗಾಗಿ ಟೆಕ್ನಿಕಲ್ ಇಶ್ಯೂಸು, ಸರ್ವರ್ ಬಿಸಿ ಏನಾದರೂ ತೊಂದರೆ ಆಗ್ಬಿಡುತ್ತೆ, ತುಂಬ ದೊಡ್ಡ ಪ್ರಮಾಣದಲ್ಲಿ ಹಣ ರಿಲೀಸ್ ಮಾಡಬೇಕಲ್ವಾ. ಸೊ ಆ ರೀತಿಯೂ ಕೂಡ ಇರ್ಬೋದು. ಹಾಗಾಗಿ ಕೇವಲ ಹದಿನೆಂಟನೇ ಕಂತಿನ ಹಣ ಮಾತ್ರನೇ ರಿಸೀವ್ ಮಾಡಿ ಬಿಡುಗಡೆ ಮಾಡಿದ್ರು ಯುಗಾದಿ ಹಬ್ಬದ ದಿನ. ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಟ್ರೆಜರಿಗೆ ಕೊಟ್ಟಿದ್ದಾರಂತೆ. ಅಂದರೆ ಟ್ರೆಜರಿ ಕೊಟ್ಟಿದ್ದಾರೆ ಅಂತಂದರೆ ಯಾವ ಟೈಮಲ್ಲಿ ಬೇಕಿದ್ರೂ ಕೂಡ ಹಣ ಬರ್ಬೋದು. ಇವತ್ತು ಸಂಜೆಯಿಂದನೇ ಬರ್ಬೋದು, ಇವತ್ತು ಮಧ್ಯಾಹ್ನನೇ ಬರ್ಬೋದು, ಅಥವಾ ನಾಳೆಯಿಂದನೇ ಬರ್ಬೋದು. ಅಲ್ಲಿ ಪ್ರೋಸೆಸ್ಸು ಕಂಪ್ಲೀಟ್ ಆಯಿತು ಅಂದರೆ ಇಮಿಡಿಯೇಟಾಗಿ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೇಳ್ದಂಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಏಪ್ರಿಲ್ ಎರಡನೇ ವಾರ ಅಂತ ಹೇಳಿದ್ದಾರೆ. ಬಟ್ ಹೇಳೋಕ್ಕಾಗಲ್ಲ, ಇವತ್ತು ಸಂಜೆನೇ ಬರ್ಬೋದು, ನಾಳೆನೇ ಬರ್ಬೋದು, ಇವಾಗ ನಾನು ವಿಡಿಯೋ ಹಾಕಿ ಒನ್ ಅವರಿಂದನೇ ಬರ್ಬೋದು. ಬಟ್ ಹೇಳೋಕ್ಕಾಗಲ್ಲ. ಹಣ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗಂತೂ ಬಂದಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗಿಂದ ಆಲ್ರೆಡಿ ಟ್ರೆಜರಿಗೂ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಯಾವ ಟೈಮಲ್ಲಿ ಬೇಕಿದ್ರೂ ಕೂಡ ಹಣ ಬರ್ಬೋದು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಇವತ್ತಾದರೂ ಬರ್ಬೋದು, ಅಥವಾ ಶನಿವಾರ, ಭಾನುವಾರ ಅಥವಾ ಸೋಮವಾರದಿಂದನಾದರೂ ಕೂಡ ಬರ್ಬೋದು. ಒಟ್ಟಿನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು ಏಪ್ರಿಲ್ ಎರಡನೇ ವಾರದಷ್ಟರಲ್ಲಿ ನಾವು ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ. ಆಲ್ರೆಡಿ ಹಣಕಾಸು ಇಲಾಖೆಗೆ ಹಣ ಹಣಕಾಸು ಇಲಾಖೆಯಿಂದ ನಮ್ಮ ಇಲಾಖೆಗೆ ಆಲ್ರೆಡಿ ಹಣ ಬಂದಾಗಿದೆ. ಅಂದರೆ ಎರಡು ಕಂತಿನ ಹಣನ ಒಟ್ಟಿಗೆ ರಿಲೀಸ್ ಮಾಡಿದ್ರು, ಹದಿನೆಂಟು ಹತ್ತೊಂಬತ್ತು. ಬಟ್ ಆದರೆ ನಾವು ಹದಿನೆಂಟನ್ನ ಬಿಡುಗಡೆ ಮಾಡಿದ್ವಿ, ಹತ್ತೊಂಬತ್ತನ್ನು ಕೂಡ ಅಷ್ಟೇ ಏಪ್ರಿಲ್ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು ಯಾರಿಗೂ ಕೂಡ ಹಣ ಬಂದಿಲ್ಲ. ಬಟ್ ಇನ್ನೊಂದು ಟೂ ತ್ರೀ ಡೇಸಲ್ಲಿ ಅಥವಾ ಇವತ್ತೇನೆ ಅಥವಾ ಸೋಮವಾರ ಯಾವಾಗ ಬೇಕಿದ್ರೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗ್ಬೋದು. ಆಲ್ರೆಡಿ ಟ್ರೆಜರಿಗೂ ಕೂಡ ಹೋಗಿದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಹಣ ಬಂದಿದೆ, ಹಣಕಾಸು ಇಲಾಖೆ ಬಿಡುಗಡೆ ಆಗಿರೋದ್ರಿಂದ ಇಲ್ಲಿ ಎಲ್ಲ ಪ್ರೊಸೆಸ್ ಆಗಿರೋದ್ರಿಂದ ಯಾವಾಗ ಬೇಕಿದ್ರೂ ಕೂಡ ಹಣ ಬರ್ಬೋದು. ಫೈನಲಿ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ಈ ಒಂದು ಹದಿನೆಂಟನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿ ಒಂದು ಐದು ದಿನ ಆಯಿತು. ಇವಾಗ ಸಡನ್ಲಿ ಒಂದು ಎರಡು ದಿನದಲ್ಲಿ ಹತ್ತೊಂಬತ್ತನೇ ಕಂತು ಅಂದರೂ ಕೂಡ ತುಂಬಾ ಖುಷಿ ಆಗುತ್ತೆ. ಫೈನಲಿ ಈ ತಿಂಗಳಲ್ಲೇ ಎಷ್ಟೋ ಜನರಿಗೆ ನಾಲ್ಕು ಸಾವಿರ ಸಿಗುತ್ತೆ, ಕೆಲವರಿಗೆ ಈ ತಿಂಗಳಲ್ಲಿ ಎರಡು ಸಾವಿರ ಮಾತ್ರನೇ ಸಿಗುತ್ತೆ. ಅಂದರೆ ಬಿಡುಗಡೆ ಆಗಿದ್ದ ದಿನ ಅವತ್ತು ಬೆಳಗ್ಗೆಗೆ ಯಾರೆಲ್ಲ ಎರಡೆರಡು ಸಾವಿರನ ಪಡ್ಕೊಂಡಿರ್ತಾರೆ ಅವ್ರಿಗೆ ಏಪ್ರಿಲಲ್ಲಿ ಎರಡು ಸಾವಿರ, ಅಥವಾ ನಿಮ್ಗೆ ಹದಿನೆಂಟನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬಂದಿದೆ, ಏಪ್ರಿಲಲ್ಲೇ ಬಂದಿದೆ ಅಂತಂದರೆ ಏಪ್ರಿಲಲ್ಲಿ ನಿಮಗೆ ನಾಲ್ಕು ಸಾವಿರ ಸಿಕ್ಕಿದಂಗೆ ಆಗುತ್ತೆ. ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಬದಲಾವಣೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ದೆ ಅಲ್ವಾ. ಈಗ ಹದಿನೆಂಟನೇ ಕಂತಿನ ಹಣ ನೋಡೋದಾದ್ರೆ ತುಂಬಾನೇ ಸ್ಪೀಡಾಗಿ ಎಲ್ಲರ ಖಾತೆಗಳಿಗೂ ಕೂಡ ಬಂದಿದೆ. ಅಂದರೆ ಇದುವರೆಗೂ ಕೂಡ ಬಿಡುಗಡೆ ಆಗಿ ಐದರಿಂದ ಆರು ದಿನ ಆಯಿತು, ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ನಮ್ಗೆ ಹಣ ಬಂತು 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 ಅಂತ ಹೇಳ್ಬಿಟ್ಟು. ಇಂಥ ಇಂಥ ಜಿಲ್ಲೆಗಳಿಗೆ ಅಂತೇನಿಲ್ಲ, ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಂದಿದೆ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಜನರಿಗೆ ಹಣ ಆಲ್ರೆಡಿ ರಿಸೀವ್ ಆಗಿದೆ. ಸೊ ಹಾಗಾಗಿ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಯಾವಾಗ ಬೇಕಿದ್ರು ಯಾವ ಟೈಮಲ್ಲಿ ಬೇಕಿದ್ರು ಕೂಡ ಬಿಡುಗಡೆ ಆಗ್ಬೋದು. ಹೇಳೋಕ್ಕಾಗಲ್ಲ ಇಂಥ ಡೇಟು ಇಂಥ ಟೈಮು ಅಂತ ಹೇಳ್ಬಿಟ್ಟು. ಬಟ್ ಎರಡನೇ ವಾರ ಅಂತ ಟೈಮ್ ತೊಗೊಂಡಿದ್ರು, ಮತ್ತೆ ಆದರೂ ಆಗ್ಬೋದು, ಹೇಳೋದಕ್ಕಾಗಲ್ಲ. ಇನ್ನು ಹದಿನಾರು ಹದಿನೇಳನೇ ಕಂತಿನ ಹಣ ನೋಡೋದಾದ್ರೆ ಅದು ಪ್ರೋಸೆಸ್ಸು ತುಂಬಾನೇ ಸ್ಲೋ ಇತ್ತು. ಅಂದರೆ ಹಣ ಬಿಡುಗಡೆ ಮಾಡಿ ಎಲ್ಲ ಜಿಲ್ಲೆಗಳಿಗೂ ಬಿಡುಗಡೆ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಟೆನ್ ಡೇಸ್ವರೆಗೂ ಕೂಡ ಟೈಮ್ನ ತಗೊಂತು. ಅದು ತುಂಬಾನೇ ಸ್ಲೋ ಆಗಿ ಎಲ್ಲರ ಖಾತೆಗಳಿಗೂ ಕೂಡ ಬಂತು. ಹದಿನಾರನೇ ಕಂತಿನ ಹಣದಲ್ಲಿ ಸ್ವಲ್ಪ ಬದಲಾವಣೆನ ಮಾಡಿದ್ರು, ತಾಲೂಕು ಪಂಚಾಯತಿ ಮುಖಾಂತರ ಹಣನ ರಿಲೀಸ್ ಮಾಡಿದ್ರು. ಸೊ ಹಾಗಾಗಿ ಅದು ಅವಾಗಿನ ಟೈಮಲ್ಲಿ ತುಂಬಾನೇ ಸ್ಲೋ ಆಯಿತು ಹದಿನಾರು ಹದಿನೇಳನೇ ಕಂತಿನ ಹಣ. ಬಟ್ ಆ ಎರಡು ಕಂತಿಗೆ ಹೋಲಿಸ್ಕೊಂಡ್ರೆ ಈ ಹದಿನೆಂಟನೇ ಕಂತಿನ ಹಣ ಏನಿದೆ ಅದು ತುಂಬಾನೇ ಸ್ಪೀಡಾಗಿ ಬಂದಿದೆ. ಬಹುಶಃ ಬಿಡುಗಡೆ ಆಗಿ ಇವತ್ತಿಗೆ ನಾಲ್ಕೈದು ದಿನ ಆಗೋದಕ್ಕೆ ಬಂತು. ಬಟ್ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಅಷ್ಟು ಜನರಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ವಾ. ಸೊ ಇನ್ನು ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಆದರೆ ಇಷ್ಟೇ ಸ್ಪೀಡ್ ಆಗಿರುತ್ತೆ ಪ್ರೋಸೆಸ್ಸು. ಇದು ಒಂದು ಒಳ್ಳೆ ಬದಲಾವಣೆ ಅಂತಲೇ ಮಾಡ್ಬೋದು. ಇದೇ ರೀತಿಯಾಗಿ ಇನ್ನು ಮುಂದೆ ಹಣನ ಹಾಕೊಂತ ಹೋದ್ರೆ ಎಲ್ಲರ ಗೃಹಲಕ್ಷ್ಮಿಯರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಈ ತಿಂಗಳಲ್ಲಿ ಇವರು ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಕೊಟ್ಟರು ಇನ್ನೊಂದು ಎರಡು ಎರಡು ದಿನದಲ್ಲಿ ಅಂದರೆ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಆಲ್ಮೋಸ್ಟ್ ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಯಾಕೆ ಅಂದರೆ ಇಪ್ಪತ್ತನೇ ಕಂತಿನ ಹಣ ಬಂದು ಮಾರ್ಚ್ ತಿಂಗಳ ಹಣ, ಈ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಫೆಬ್ರವರಿ ತಿಂಗಳ ಹಣ ಅಲ್ವಾ. ಸೊ ಮಾರ್ಚ್ ಕೂಡ ಇನ್ನೂ ಒಂದು ತಿಂಗಳು ಪೆಂಡಿಂಗ್ ಇದೆ. ಈ ತಿಂಗಳಲ್ಲೇ ಏನಾದರೂ ಕೊಟ್ಟರು ಅಂತಂದರೆ ಇನ್ನು ಯಾವ ಗೃಹಲಕ್ಷ್ಮಿ ಯೋಜನೆನೂ ಕೂಡ ಇನ್ನು ಪೆಂಡಿಂಗ್ ಇರೋದಿಲ್ಲ. ಇನ್ನು ನೆಕ್ಸ್ಟ್ ಮಂತಿಂದ ಪ್ರತಿ ತಿಂಗಳು ಈ ಒಂದು ಡೇಟಿಗೆ ಅಂತ ಹೇಳಿ ಕೊಡ್ತಾ ಹೋದರೆ ನಿಜವಾಗ್ಲೂ ಎಲ್ಲರಿಗೂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು.
ಕೊಡ್ತಾ ಇದ್ದಾರೆ. ಈ ಒಂದು ಯೋಜನೆ ಜಾರಿಗೆ ತಂದಾಗಿಂದನೂ ಕೂಡ ಹಣನ ಕೊಡ್ತಾ ಇದ್ದಾರೆ, ಯಾವ ಒಂದು ಕಂತನ್ನು ಕೂಡ ಮಿಸ್ ಮಾಡಿಲ್ಲ. ಬಟ್ ಆನ್ ಟೈಮಿಗೆ ಅಂದರೆ ಕರೆಕ್ಟು ಟೈಮಿಗೆ ಬರ್ತಾ ಇಲ್ಲ, ಅದೇ ಬೇಜಾರಾಗ್ತಾ ಇರುವಂಥದ್ದು. ಇವಾಗ ಒಂದು ಎರಡು ತಿಂಗಳು ಕಂಟಿನ್ಯೂಸ್ ಆಗಿ ಎರಡು ಮೂರು ತಿಂಗಳು ಕೊಡ್ತಾರೆ, ಮತ್ತೆ ಮೂರು ನಾಲ್ಕು ತಿಂಗಳು ಇನ್ನು ಕೊಡೋದೇ ಎಲ್ಲ ಸ್ಟಾಪ್ ಮಾಡ್ತಾರೆ. ಸೊ ಈ ರೀತಿ ಮಾಡ್ತಿರೋದ್ರಿಂದ ಸ್ವಲ್ಪ ಬೇಜಾರಾಗಿದೆ ಅಷ್ಟೇ ಮಹಿಳೆಯರಿಗೆ. ಬಟ್ ಇವಾಗ ಕೊಡ್ತಾ ಇರುವಂಥದ್ದು ಎಲ್ಲರಿಗೂ ಕೂಡ ಖುಷಿಯಾಗಿದೆ. ಇವಾಗ ಕೊಡ್ತಾ ಇರುವಂಥದ್ದನ್ನೇ ಒಂದು ತಿಂಗಳಲ್ಲಿ ಒಂದು ದಿನಾಂಕ ಅಂತ ಫಿಕ್ಸ್ ಮಾಡಿ ಆ ದಿನಾಂಕದಿಂದ ಆ ದಿನಾಂಕದಷ್ಟರಲ್ಲಿ ಬಿಡುಗಡೆ ಮಾಡಿದರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಇವಾಗ ಪಿ ಎಂ ಕಿಸಾನ್ ಯೋಜನಾ ಹಣ ನೋಡಿರ್ಬೋದು, ಇವಾಗ ಒಂದು ಡೇಟ್ ಅಂತ ಫಿಕ್ಸ್ ಮಾಡ್ತಾರೆ, ಆ ದಿನಾಂಕನೇ ಬಿಡುಗಡೆ ಆಗುತ್ತೆ. ಬಿಡುಗಡೆ ಆಗಿ ಎರಡರಿಂದ ಮೂರು ದಿನ ಅಷ್ಟೇನೆ ಎಲ್ಲರ ಖಾತೆಗಳಿಗೂ ಕಂಪ್ಲೀಟಾಗಿ ಹಣ ಬರುತ್ತೆ. ಅದು ಒಂದೊಂದು ಜಿಲ್ಲೆಗಳಿಗೆ ಅಂತ ಏನು ಬಿಡುಗಡೆ ಮಾಡಲ್ಲ, ದೇಶದಾದ್ಯಂತ ಬಿಡುಗಡೆ ಮಾಡ್ತಾರೆ. ಬಟ್ ಆ ಒಂದು ಪ್ರೋಸೆಸ್ಸು ತುಂಬಾನೇ ಚೆನ್ನಾಗಿದೆ. ಸೊ ಆ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನಾನು ಕೂಡ ಮಾಡಿದರೆ ಎಲ್ಲರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಫೈನಲಿ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿ ಆಲ್ರೆಡಿ ಟ್ರೆಜರಿಗೆ ಹೋಗಿದೆ. ಯಾವ ಸಮಯದಲ್ಲಿ ಕೂಡ ಹಣ ಬರ್ಬೋದು. ಸೊ ವಿಡಿಯೋ ನೋಡ್ತಿರೋಂಥವ್ರು ನಿಮಗೇನಾದರೂ ಹಣ ರಿಸೀವ್ ಆಯಿತು ಬಂತು ಅಂತಂದರೆ, ಹದಿನೆಂಟನೇ ಕಂತಿನ ಹಣ ರಿಸೀವ್ ಆಗಿ ಆಲ್ರೆಡಿ ಹತ್ತೊಂಬತ್ತನೇ ಕಂತಿನ ಹಣ ಏನಾದರೂ ಬಂತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಫೈನಲಿ ಬಿಡುಗಡೆ ಆಯ್ತಲ್ಲ ಅನ್ನೋದೊಂದು ಖುಷಿ ಆಗುತ್ತೆ. ಸೊ ಹಂಗಾಗಿ ಇದಿಷ್ಟು ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಆಯಿತು. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗಿನ್ನೂ ಹದಿನಾರು ಹದಿನೇಳು ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ, ನಾವು ಏನು ಮಾಡಬೇಕು, ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ನಿಮಗೆ ಒಂದು ಕಂಟಿನ್ಯೂಸ್ ಆಗಿ ಒಂದು ಮೂರ್ನಾಲ್ಕು ತಿಂಗಳಿಂದ ಹಣ ಏನಾದರೂ ಬಂದಿಲ್ಲ ಅಂತಂದರೆ ಬೆಟರು ನನ್ನ ಅಭಿಪ್ರಾಯದ ಪ್ರಕಾರ ನೀವು ನೀವು ಅಪ್ಲಿಕೇಶನ್ ಎಲ್ಲಿ ಹಾಕಿದ್ರಿ, ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನು ಎಲ್ಲಾದರೂ ಕೂಡ ಹೋಗಿ ನಿಮ್ಮ ಅಪ್ಲಿಕೇಶನ್ನ ಹಾಕಿದಾಗ ಒಂದು ಅಕ್ನಾಲೇಜ್ಮೆಂಟು ಕೊಟ್ಟಿದ್ರಲ್ವ, ಆ ಅಕ್ನಾಲೇಜ್ಮೆಂಟ್ ತಗೊಂಡೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸಿ ಒಂದ್ಸರಿ. ಆವಾಗ ಅಲ್ಲಿ ಗೊತ್ತಾಗುತ್ತೆ ನಿಮಗೆ ಹಣ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ನಿಮ್ಮ ಕಡೆಯಿಂದ ಏನಾದರೂ ತೊಂದರೆ ಆಗಿತ್ತಂದರೆ ಬರೋದಿಲ್ಲ. ನೀವು ಎರಡು ಮೂರು ತಿಂಗಳು ವೆಯ್ಟ್ ಮಾಡಿದ್ರು ಕೂಡ ಖಂಡಿತವಾಗ್ಲೂ ಬರೋದಿಲ್ಲ. ಸರ್ಕಾರದ ಕಡೆಯಿಂದ ಏನಾದರೂ ಪ್ರಾಬ್ಲಮ್ ಆಗಿತ್ತು ಅಂತಂದರೆ ಆ ಸೊ ಅವರು ಸರಿ ಮಾಡಿ ಖಂಡಿತವಾಗ್ಲೂ ಹಾಕ್ತಾರೆ. ಬಟ್ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸಿದಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಯಾಕೆ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅಥವಾ ಏನಾದರೂ ನಿಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗಿದೆಯಾ, ಅಥವಾ ಏನಾದರೂ ಬೇರೆ ಆಧಾರ್ ಸೀಡಿಂಗ್ ಏನಾದರೂ ಆಗಿಲ್ವಾ, ಅಥವಾ ಏನಾದರೂ ತೊಂದರೆ ಆಗಿದ್ರೂ ಕೂಡ ಖಂಡಿತವಾಗ್ಲೂ ಅಲ್ಲೇ ತೋರಿಸುತ್ತೆ. ಹಾಗಾಗಿ ಇನ್ ಕೇಸ್ ನಿಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗಿದೆ ಅಂತಂದರೆ ನೀವು ಮತ್ತೆ ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಸೊ ನೀವು ಎಷ್ಟು ಬಂದಿಲ್ಲ ಬಂದಿಲ್ಲ ಅಂತ ಎಷ್ಟು ಲೇಟ್ ಮಾಡ್ತೀರಾ ಅದು ನಿಮಗೆ ಲಾಸ್ ಅಂತಲೇ ಹೇಳ್ಬೋದು. ಬೇಗ ಹೋಗಿ ಚೆಕ್ ಮಾಡಿಸಿ. ಇನ್ ಕೇಸ್ ರಿಜೆಕ್ಟ್ ಆಗಿದೆ ಅಂತಂದರೆ ಅಟ್ಲೀಸ್ಟ್ ನೀವು ಮತ್ತೇನಾದರೂ ಇವತ್ತು ಈ ತಿಂಗಳು ಅಪ್ಲಿಕೇಶನ್ ಹಾಕಿದರೆ ಅಪ್ಲಿಕೇಶನ್ ಹಾಕಿ ಒಂದು ತಿಂಗಳಾದ್ಮೇಲಿಂದ ಹಣ ಬರೋವಂಥದ್ದು. ಸೊ ಹಾಗಾಗಿ ಯಾರೆಲ್ಲ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ಇನ್ನು ಹದಿನೇಳು ಹದಿನೆಂಟನೇ ಕಂತಿನ ಹಣ, ಎರಡು ಕಂತಿನ ಹಣ ಅಂತಂದರೆ ವೆಯ್ಟ್ ಮಾಡಿ. ಇನ್ನು ಹದಿನೆಂಟನೇ ಕಂತಿನ ಹಣ ಇವಾಗ ಒಂದು ಫೈವ್ ಡೇಸ್ ಆಗಿದೆ ಅಲ್ವಾ ಬಿಡುಗಡೆ ಆಗಿ, ಬಹುಶಃ ನಿಮಗೆ ಹದಿನೇಳು ಹದಿನೆಂಟು ಎರಡು ಕಂತಿನ ಹಣ ಈ ಮಂತ್ ಎಂಡ್ ಅಷ್ಟರಲ್ಲಾದರೂ ಕೂಡ ಬರ್ಬೋದು. ಯಾಕಂದರೆ ಈಗ ರೀಸೆಂಟಾಗಿ ನಿನ್ನೇನು ಕೂಡ ಒಬ್ಬರು ಕಮೆಂಟ್ ಮಾಡಿದ್ರೆ ನಮಗೆ ಹದಿನೇಳನೇ ಕಂತಿನ ಹಣ ನಿನ್ನೆ ಬಂದಿದೆ, ಹದಿನೆಂಟು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿದ್ದಾರೆ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆದ್ರೂ ಕೂಡ ಬರುತ್ತೆ. ಹದಿನೇಳನೇ ಕಂತಿನ ಹಣ ಇನ್ನೂ ಸ್ವಲ್ಪ ಜನಕ್ಕೆ ಬರೋದಿದೆ. ಸೊ ಹಂಗಾಗಿ ವೆಯ್ಟ್ ಮಾಡಿ. ಇನ್ನು ನಮಗೆ ಹದಿನಾಲ್ಕು ಹದಿನೈದು ಹದಿನಾರು ಈ ತುಂಬ ಹಿಂದೆಯಿಂದ ಬಂದಿಲ್ಲ ಅನ್ನೋರೆಲ್ಲರೂ ಕೂಡ ಕಡ್ಡಾಯವಾಗಿ ನಿಮ್ಮ ಅಪ್ಲಿಕೇಶನ್ಗಳನ್ನ ಚೆಕ್ ಮಾಡಿಸ್ಕೊಳ್ಳೇಬೇಕು. ಅಂದರೆ ನಿಮಗೆ ಕ್ಲಿಯರಾಗಿ ಕನ್ಫರ್ಮ್ ಆಗಿಬಿಡುತ್ತೆ ಯಾಕೆ ಹಣ ಬಂದಿಲ್ಲ, ಬರುತ್ತೋ ಬರಲ್ವೋ ಅನ್ನೋದು ನಿಮಗೆ ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆಗುತ್ತೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.